Change. Shoulder. Get up. Jump, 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 jump. Jump, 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 jump. Three, four, and five. One, two, three. Change. Now. Change. Five. Reverse. One, two, four clap. Five clap. Jump, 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 jump. Hands up, hands up. Very good. Bend, bend slowly, slowly. Go on, go on, go on, go on. Very good, very good, very good. Jump, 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 jump. Hands up, hands up, hands up. Very good, very good, very good. Very good. Follow, follow. Go, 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 go. Follow, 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 follow. Stand in your place. Everyone stand in your place.
Okay, Om Namah Shivaya. Keep it on your chest. Yes, sir. To be a good children. ಹೇಳ್ಬೇಕು. ನೀವೇನ್ ಮಾಡ್ತೀರಾ? ಹಾ, ಹೇಳಿ, ಎದ್ದೊಳ್ಳಿ.
ಡಸ್ಟ್ಬಿನ್ ಬಿಸಾಕೋ ಬದಲು ಒಂದು ವೇಸ್ಟ್ ಕ್ಲಾತ್ ತೊಗೊತೀವಿ. ಆ ಗ್ಲಾಸ್ನ ಹಾಕ್ಬಿಟ್ಟು ಟೇಪಲ್ಲಿ ಸುತ್ತಿ ಕವರ್, ಪ್ಲಾಸ್ಟಿಕ್ ಕವರ್ಗೆ ಹಾಕ್ಬಿಟ್ಟು ಬಿಸಾಕ್ತೀವಿ.
ಎಲ್ಲಿ ಬಿಸಾಕ್ತೀರಾ?
ಡಸ್ಟ್ಬಿನ್.
ಡಸ್ಟ್ಬಿನ್ ಬಿಸಾಕ್ತೀರಾ? ಓಕೆ, ಕೂತ್ಕೊಳ್ಳಿ.
ನಿಮ್ಮ ಮನೆಯಲ್ಲಿ ಹಳೆಯ ಬಟ್ಟೆ, ಶೂಗಳು, ಪ್ಲಾಸ್ಟಿಕ್ ವಸ್ತುಗಳು, ಹಾಸಿಗೆಗಳು, ಎಲೆಕ್ಟ್ರಾನಿಕ್ ಸಾಮಗ್ರಿಗಳು ಹಾಗೂ ಇತರ ದಿನನಿತ್ಯದ ಕಸದ ಸಂಗ್ರಹಣೆಯಲ್ಲಿ ತೆಗೆದುಕೊಳ್ಳದ ವಸ್ತುಗಳು ಇದ್ದಲ್ಲಿ ಅವುಗಳನ್ನು ನವೆಂಬರ್ ಇಪ್ಪತ್ಮೂರು ಭಾನುವಾರದಂದು ಬೆಳಗ್ಗೆ ಒಂಬತ್ತರಿಂದ ಮಧ್ಯಾಹ್ನ ಎರಡರವರೆಗೆ ಇಸ್ಕಾನ್ ದೇವಸ್ಥಾನ ಗೋಶಾಲೆಯ ಬಳಿ.
ದೇವಸ್ಥಾನಗಳು ಹೋಗಿರ್ತೀರಾ, ನೀವು ತುಂಬಾ ನೋಡಿರ್ತೀರಾ. ದೇವಸ್ಥಾನದ ಫೋಟೋಗಳು, ಒಡೆದಿರೋ ಫೋಟೋ ಎಲ್ಲಿರುತ್ತೆ? ಆ? ದೇವಸ್ಥಾನದಲ್ಲಿ ಇಕ್ಬಿಡ್ತಾರೆ. ಆ ಥರ ಇಕ್ಬೋದಾ? ಕರೆಕ್ಟ್ ಅಲ್ವಾ? ಇಕ್ಬಾರ್ದಲ್ಲ. ಏನ್ ಮಾಡ್ತಾರೆ, ಹೋಗ್ಬಿಟ್ಟು ಆ, ದೇವಸ್ಥಾನ ಮರ ಇದ್ರೆ ಮರ ಹತ್ರ ಇಕ್ಬಿಡ್ತಾರೆ. ಪಾಪ ಅಲ್ಲಿ ಎಷ್ಟು ಫೋಟೋಗಳಿರುತ್ತೆ. ಇವಾಗ ಕೆಲವ್ರು ಮರ ಸುತ್ತಾರೆ, ಅವಾಗ ಏನಾಗುತ್ತೆ, ಅವ್ರಿಗೆ ಅನ್ಕಂಫರ್ಟಬಲ್ ಇರುತ್ತೆ. ಇನ್ನೊಂದು ದೇವಸ್ಥಾನ ಹಸಿರು.
ಇವಾಗ ನಾವೇನಾದರೂ ಮುರಿದೋಗಿರುತ್ತಲ್ಲ ಆ ಪೀಸಸ್, ಸೊ ನಾವು ಎತ್ಕೊಂಡು ಒಂದು ವೇಸ್ಟ್ ಕ್ಲಾತ್ ಎತ್ಕೊಬೇಕು. ಆ ವೇಸ್ಟ್ ಕ್ಲಾತಲ್ಲೆಲ್ಲ ಹಾಕಿ ಟೇಪಲ್ಲಿ ನೀಟಾಗಿ ಸುತ್ತಬೇಕು. ಅದಾದಮೇಲೆ ಪ್ಲಾಸ್ಟಿಕ್ ಕವರ್ಗೆ ಹಾಕಿದ್ರೆ, ಸೊ ಎನಿ ಯಾರಾದರೂ ಮುಟ್ಟಿದ್ರೆ, ಯಾರಾದರೂ ಬೆಗ್ಗರ್ಸ್ ಇರ್ತಾರಲ್ಲ, ಯಾರಾದರೂ ಹಂಗೆ ಮುಟ್ಟಿದ್ರೆ ಅವ್ರಿಗೇನು ಗಾಯ ಆಗಲ್ಲ. ಅದಕ್ಕೆ.
ಇವಾಗ ನಾವು ದೇವ್ರ ಫೋಟೋ ಎಲ್ಲ ಇಕ್ತೀವಲ್ಲ, ಅದರಲ್ಲಿ ಗ್ಲಾಸು ಪೀಸ್ ಎಲ್ಲ ಇರ್ತಲ್ಲ, ನಾವು ಗ್ಲಾಸ್ ಎತ್ಕೊಂಡು ಒಂದು ಕವರ್, ಒಂದು ಬಟ್ಟೆ ಎತ್ಕೊಂಡು ಅದರಲ್ಲಿ ಫುಲ್ ಕವರ್ ಮಾಡಿಬಿಟ್ಟು ಆಮೇಲೆ ಕ ಟೇಪ್ ಹಾಕ್ಬಿಟ್ಟು ಕವರ್. ಯಾಕೆ ಹಿಂಗೆ ಮಾಡ್ತೀರಂದರೆ, ನಾವು ಆ್ಯನಿಮಲ್ಸ್ಗೆಲ್ಲ ಇವಾಗ ಬೆಕ್ಕು ಎಲ್ಲ ಏನಿದೆ ತಿಂಡಿ ಏನಿದೆ ಅಂತ ನೋಡುತ್ತೆ ಕುಪ್ಪೆ ತೊಟ್ಟಿಯಲ್ಲಿ, ಅದು ನೋಡಿ ಚುಚ್ಚುತ್ತಲ್ಲ, ಅದಕ್ಕೆ ಇಂಜುರಿ ಆಗ್ಬೋದಂತ ಆಗ್ಬಾರ್ದಂತ ನಾವು ಹಿಂಗೆ ಮಾಡ್ತೀವಿ. ಹಿಂಗೆ ಮಾಡಿ ಅದು ಥ್ರೋ ಮಾಡ್ತೀವಿ. ಪೇಪರ್ ಏನು ಮಾಡ್ತೀವಿ ನಾವು ನದಿಯಲ್ಲಿ, ಏನಾನ ಚಿಕ್ಕ ನದಿಯಲ್ಲಿ ಥ್ರೋ ಅದು, ಇಲ್ಲಾಂದರೆ ಮನೆಯಲ್ಲಿ ನೀರಲ್ಲಿ ಹಾಕ್ಬೋದು. ಆ ನೀರಲ್ಲಿ ಪೇಪರಲ್ಲಿ ದೇವ್ರ ಶಕ್ತಿ ಎಲ್ಲ.
ನಮಸ್ತೆ, ನನ್ನ ಹೆಸರು ರಾಜೇಶ್. ನಾವು ನಮ್ಮ ಶಂಕರ್ ಸಾಹೇಬರಿಗೆ ತುಂಬ ಧನ್ಯವಾದಗಳು ಹೇಳ್ತೀನಿ. ನನಗೆ ಬಂದು ಆಪರ್ಚುನಿಟಿ ಕೊಟ್ಟರು ಇಲ್ಲಿ ಮಕ್ಕಳಿಗೆ ಯೋಗ ಹೇಳ್ಕೊಡೋಕ್ಕೆ, ಆಮೇಲೆ ಡ್ರಾಯಿಂಗ್ ಹೇಳ್ಕೊಡೋಕ್ಕೆ, ಆಮೇಲೆ ಎನ್ವೈರ್ಮೆಂಟ್ ಬಗ್ಗೆ ಅವೇರ್ನೆಸ್ ಕೊಡೋಕ್ಕೆ ಇಲ್ಲಿ ನಮಗೆ ಅವಕಾಶ ಕೊಟ್ಟರು. ಇವಾಗ ಇವರು ಸ್ವಾಮಿ ಇಲ್ಲಿ ಇದ್ದಾರಲ್ಲ, ಇವರು ಚಿಕ್ಕ ವಯಸ್ಸಲ್ಲಿರುವಾಗ ಅವಾಗಿಂದ ನಾನು ನಮ್ಮ ಸದಾಶಿವ ದೇವಸ್ಥಾನ ಬರ್ತಾಯಿದ್ದೀನಿ. ಅವಾಗ ಬರುವಾಗ ಇಲ್ಲಿ ಡ್ರಾಯಿಂಗು, ಯೋಗ, ಎನ್ವೈರ್ಮೆಂಟ್ ಬಗ್ಗೆ ಎಲ್ಲ ಒಂದು ಅವೇರ್ನೆಸ್ ಮಕ್ಕಳಿಗೆ ಹೇಳ್ಕೊಟ್ಟಿದ್ದೀವಿ. ಇವಾಗ ತುಂಬ ಮಕ್ಕಳು ಇವಾಗ ದೊಡ್ಡ ದೊಡ್ಡದಾಗಿ ಒಳ್ಳೆ ಒಳ್ಳೆ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ, ಒಬ್ಬರು ಡ್ಯಾನ್ಸ್ ಮಾಸ್ಟ್ರಾಗಿ ತುಂಬ ಜನ ಇಲ್ಲಿಂದ ಒಳ್ಳೆ ವಿಷಯ ಕಲ್ತ್ಕೊಂಡು ಇವಾಗ ಆಚೆ ಹೋಗಿ ಅವ್ರು ದೊಡ್ಡ ದೊಡ್ಡ ವ್ಯಕ್ತಿಗಳಾಗಿದ್ದಾರೆ. ಇವಾಗ ಯಾರು ಗೊತ್ತು, ಇವಾಗ ಇವರು ಬಂದ್ಬಿಟ್ಟು ಇಲ್ಲಿಂದ ಕಲೆಕ್ಟ್ರ್ ಆಗ್ಬೋದು, ಇಲ್ಲ ಪೊಲೀಸ್ ಆಗ್ಬೋದು, ಇಲ್ಲಾಂದರೆ ಈ ಥರ ಒಂದು ದೊಡ್ಡ ದೇವಸ್ಥಾನ ಕಟ್ಟಿ ಒಂದು ದೊಡ್ಡ ವ್ಯಕ್ತಿ ಆಗ್ಬೋದು. ಇದೆಲ್ಲ ಕ್ರೆಡಿಟ್ ಹೋಗೋದು ನಮ್ಮ ಶಂಕರ್ ಸಾರಿಗೆ ಮಾತ್ರ.
ಓಂ ನಮಃ ಶಿವಾಯ. ನನ್ನ ಹೆಸರು ಕೃಷ್ಣವೇಣಿ ಟೀಚರ್ ಅಂತ. ನಾನಿಲ್ಲಿ ಭಗವದ್ಗೀತೆ ಹದಿನೆಂಟು ವರ್ಷದಿಂದ ನಡೆಸ್ಕೊಂಡು ಬರ್ತಾ ಇದ್ದೀನಿ. ಪ್ರಾರಂಭ ಮಾಡಿದ್ದು ನಮ್ಮ ಧರ್ಮಕರ್ತರಾದ ವೀರಪ್ಪ ಶಾಸ್ತ್ರಿಗಳು ಅಂತ. ಅವರು ಸುಮಾರು ಸುಮಾರು ವರ್ಷ, ಒಂದು ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷದಿಂದ ಈ ದೇವಸ್ಥಾನ ನಡ್ ನಡ್ಸ್ಕೊಂಡು ಬರ್ತಿದ್ದಾರೆ. ಹಾಗೆ ಅವ್ರ ಮಕ್ಕಳಾದ ಗೌರಿ ಗಣೇಶ್ ಅವರು, ಹಾಗೆ ಶಂಕರ್ ನಾರಾಯಣ ಶಾಸ್ತ್ರಿ ಅಂತ ಶಂಕರಣ್ಣ ಅವರು ಈ ದೇವಸ್ಥಾನನೆಲ್ಲ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ಸುಮಾರು ಯೋಗ ಯೋಗ ಅಭ್ಯಾಸ, ಭಗವದ್ಗೀತೆ, ಮಾತೆಯರಿಗೆ ಭಗವದ್ಗೀತೆ, ಆಮೇಲೆ ಲಲಿತ ಸಹಸ್ರನಾಮ ಎಲ್ಲ ಕಾರ್ಯಕ್ರಮನೂ ಪ್ರತಿದಿನ ನಡೆಯುತ್ತೆ. ಪ್ರತಿ ಭಾನುವಾರ ಮಕ್ಕಳಿಗೆ ಯೋಗ ಹಾಗೆ ಭಗವದ್ಗೀತೆ ಪಾರಾಯಣ, ಆಟ ಪಾಠ ಊಟ ಅಂತ ಇರುತ್ತೆ. ಇಲ್ಲೇ ಅವರಿಗೆ ಊಟದ ವ್ಯವಸ್ಥೆ ಸಹ ಇರುತ್ತೆ. ಆಮೇಲೆ ಇಲ್ಲಿ ಪ್ರ ತುಂಬ ಬ್ಯಾಚಸ್ ಸಹ ಎಲ್ಲ ನಡೆದಿದೆ. ಎಲ್ಲ ತುಂಬ ಮಕ್ಕಳು ಇಲ್ಲಿ ಪ್ರಾರಂಭ ಮಾಡಿ ಈಗ ಸುಮಾರು ಹತ್ತು ಹದಿನೈದು ಬ್ಯಾಚಸ್ ಮಕ್ಕಳು ಕಲ್ತ್ಕೊಂಡು ಹೋಗಿದ್ದಾರೆ. ಈಗ ಈ ಇದನ್ನೆಲ್ಲ ನಡ್ಸ್ಕೊಂಡು ಬರ್ತಾ ಇರೋದು ನಮ್ಮ ಶಂಕರ್ ನಾರಾಯಣ ಶಾಸ್ತ್ರಿ ಅವರು ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಹೀಗೆ ಸುಮಾರು ಒಟ್ಟು ನೂರ ಇಪ್ಪತ್ತು ಜನ ಮಕ್ಕಳು ಬರ್ತಾ ಇದ್ದಾರೆ. ಐವತ್ತು ಜನ ಮಕ್ಕಳು ಕಲ್ತ್ಕೊಂಡು ಹೋದರು, ಈಗ ಎಂಬತ್ತು ಜನ ಮಕ್ಕಳಿದ್ದಾರೆ.